ನಮಸ್ಕಾರ ಎಲ್ಲರಿಗೂ, ನಾನು ಶಾಂತಲಾ ಸಂತೋಷ್. ಹೇಗಿದ್ದೀರಾ ಎಲ್ಲರೂ? ನಾನು ಇತ್ತೀಚಿನ ದಿನಗಳಲ್ಲಿ ಒಂದೂವರೆ ತಿಂಗಳಿಂದ ನಾನು ಸರಿಯಾಗಿ videos ಅಪ್ಲೋಡ್ ಮಾಡ್ತಾ ಇಲ್ಲ. ಸೊ ಇದಕ್ಕೆ ಬೇರೆ ಬೇರೆ ರೀತಿಯಾದಂತಹ ವೈಯಕ್ತಿಕ ಕಾರಣಗಳನ್ನು ಸಹ ಇದೆ. ಅದರ ಜೊತೆಗೆ ಪ್ರಮುಖವಾಗಿ ಮಕ್ಕಳಿಗೆ ಈಗ ವೆಕೇಶನ್ ನಡೀತಾ ಇದೆ. ಸೊ ಮಕ್ಕಳು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರ ಜೊತೆಗೆ ಸ್ವಲ್ಪ ಸಮಯವನ್ನ ಕಳೆಯೋದಕ್ಕೆ ಈ ಒಂದು videos ಮಾಡೋದಕ್ಕೂ ಸಹ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಸಮಯವನ್ನ ನಾನು ಜಾಸ್ತಿ ತೆಗೆದುಕೊಳ್ಬಾರ್ದು, ಸ್ವಲ್ಪ ಸಮಯವನ್ನ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಮಕ್ಕಳು ಈಗ ವೆಕೇಶನ್ ಅಂತ ಹೇಳಿ ಬೇರೆ ಬೇರೆ ಒಂದು ತರಗತಿಗಳಿಗೂ ಸಹ ಬರ್ತಾ ಇರ್ತಾರೆ. ಅವ್ರಿಗೂ ಸಹ ಜಾಗೃತಿಯ ಒಂದು ಮಾತುಗಳನ್ನ ಕೆಲವು ಸೆಷನ್ಗಳನ್ನ ನಾನು ಮಾಡ್ತಾ ಇದ್ದೀನಿ. ಆಮೇಲೆ ಈಗ ಈ ಒಂದು ಸಮಯದಲ್ಲಿ ಬೇಕಾದಂತಹ, ಅಂದ್ರೆ ಈಗ ರಜಾ ದಿನಗಳಲ್ಲಿ ಮಕ್ಕಳು ಅಷ್ಟು ವಿದ್ಯಾಭ್ಯಾಸದ ಕಡೆಗೆ ಅವರ ಗಮನ ಇರೋದಿಲ್ಲ. ಸೊ ಬೇರೆ ಬೇರೆ ಒಂದು ವಿಷಯಗಳಲ್ಲಿ ಅವರ ಒಂದು ಆಸಕ್ತಿಯನ್ನ ಮೂಡಿಸುವಲ್ಲಿ ಆ ಒಂದು ಪ್ರಯತ್ನನೂ ಸಹ ನಡೀತಾ ಇದೆ. ಸೊ ಅದಕ್ಕೋಸ್ಕರ ವಾರದಲ್ಲಿ ಮೂರು videos ಅನ್ನ ನಾನು ಅಪ್ಲೋಡ್ ಮಾಡ್ತಾ ಇಲ್ಲ. ಸೊ ಸ್ವಲ್ಪ ಸಮಯದವರೆಗೂ ಹೀಗೆ ಇರುತ್ತೆ. ಮತ್ತೆ ಶಾಲೆ ಪುನರ್ ಆರಂಭ ಆದ್ಮೇಲೆ ನಾನು videos ಅನ್ನ ಮತ್ತೆ ಪ್ರಾರಂಭ ಮಾಡ್ತೀನಿ. ಸೊ ಎಲ್ಲರಿಗೂ ಸಹ ಈ ಒಂದು ವಿಷಯ ತಲುಪಿಸ್ಬೇಕು ಅನ್ನೋದಕ್ಕೆ ಈ ಒಂದು ಚಿಕ್ಕ ವಿಡಿಯೋ ಮಾಡಿರ್ತಾ ಇರೋದು. ಹೊಸದಾಗಿ ಹಲವಾರು ಜನ ನನ್ನ ಒಂದು ಚಾನೆಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವರಿಗೆಲ್ಲರಿಗೂ ಸಹ ಧನ್ಯವಾದಗಳು. videos ಅನ್ನ ನೋಡಿ ನಿಮಗೆ ಉಪಯುಕ್ತ ಅನ್ಸಿದ್ರೆ ಅವುಗಳನ್ನ ಬೇರೆಯವ್ರ ಜೊತೆಗೂ ಸಹ ಶೇರ್ ಮಾಡಿ. ಆಮೇಲೆ ನಿಮ್ಮ ಒಂದು ಅನಿಸಿಕೆಗಳನ್ನು ಸಹ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಆಮೇಲೆ ಈಗ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆಲ್ಲರಿಗೂ ಸಹ ಗೊತ್ತು, ಮಕ್ಕಳು ಈಗ summer camp ಅಂತ ಹೇಳಿ ತುಂಬಾ ಜಾಯಿನ್ ಆಗ್ತಾ ಇದ್ದಾರೆ. ಆಮೇಲೆ ಮಕ್ಕಳಿಗೆ ಇಷ್ಟವಾದ ಚಟುವಟಿಕೆಗಳಲ್ಲಿ ತೊಡಗಿಸೋದ್ರಲ್ಲಿನೂ ಸಹ ಗಮನ ಹರಿಸಿ, ಅಂದ್ರೆ ಅವರಿಗೆ ಇಷ್ಟ ಇದ್ರೆ ಮಾತ್ರ ಚಟುವಟಿಕೆಗಳಿಗೆ ಅವ್ರುಗಳನ್ನ ಕಳಿಸಿ, ಇಲ್ಲ ಅಂದ್ರೆ ಅವರಿಗೆ ಆಸಕ್ತಿ ಇರುವ ಚಟುವಟಿಕೆಗಳಲ್ಲಿ ಅವರನ್ನ ಭಾಗವಹಿಸೋದಕ್ಕೆ ನಾವು ಕಳಿಸಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಯಾಕೆ ಅಂದ್ರೆ ಮಕ್ಕಳಿಗೆ ಅವರ ಆಸಕ್ತಿ ಪೂರ್ವಕವಾದ ಚಟುವಟಿಕೆಗಳನ್ನ ಕಲಿಸೋದ್ರಿಂದ ಅವರ ಒಂದು ಬೌದ್ಧಿಕ ಬೆಳವಣಿಗೆ ಚೆನ್ನಾಗಾಗತ್ತೆ. ಸೊ ಈ ಒಂದು ವಿಷಯವನ್ನ ತಲುಪಿಸ್ಬೇಕು ಎಲ್ಲ ಪೇರೆಂಟ್ಸ್ಗೂ ಅನ್ಕೊಂಡಿದ್ದೆ. ಸೊ ಎಲ್ಲ ವಿದ್ಯಾರ್ಥಿಗಳು ಒಂದೇ ರೀತಿಯಾದ ಬೌದ್ಧಿಕ ಒಂದು ವಿಕಾಸವನ್ನ ಹೊಂದಿರೋದಿಲ್ಲ ಮತ್ತು ಆಸಕ್ತಿಯನ್ನು ಸಹ ಹೊಂದಿರೋದಿಲ್ಲ. ಅವರಿಗೆ ಅವರ ಒಂದು ವಯಸ್ಸಿಗೆ ಅನುಗುಣವಾದ ಆಸಕ್ತಿಯನ್ನ ಅವರು ಹೊಂದಿರ್ತಾರೆ. ಸೊ ಇವುಗಳನ್ನು ಸಹ ಗಮನದಲ್ಲಿ ಇಟ್ಕೊಂಡು ಪೋಷಕರು ಮಕ್ಕಳಿಗೆ ಬೇರೆ ಬೇರೆ ಆದಂತಹ ತರಗತಿಗಳಿಗೆ ಕಳಿಸಿದ್ರೆ ತುಂಬಾ ಒಳ್ಳೇದಾಗತ್ತೆ. ಸೊ ಎಲ್ಲರಿಗೂ ಸಹ ಈ ಒಂದು ಚಿಕ್ಕ ವಿಷಯವನ್ನ ತಿಳಿಸೋದಕ್ಕೆ ಈ ಒಂದು ವಿಡಿಯೋ ಮಾಡಿರೋದು. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.